Wow, free. Give me two of this.
Madam, Kannada?
ಇದು ಎರಡು ಕೊಟ್ಬಿಡಿ. <laughs> ಫ್ರೀ ಅಲ್ವಾ?
ಮೇಡಮ್, ನೀವು ಫ್ರೀಗಂತಾನೆ ಕಾಸು ಖರ್ಚು ಮಾಡ್ತಾ ಇದ್ದೀರಾ ಅಲ್ವಾ? ಅವಾಗ ಫ್ರೀ ಹೆಂಗಾಯ್ತು? <laughs>
<laughs> ಯಾ ಯಾ ಸರಿ ಹೇಳಿದ್ರಿ.
ನಿಜ ಹೇಳ್ಬೇಕಂದ್ರೆ ಫ್ರೀ ಇರೋದು ಒಂದೇ ವಿಷಯ, ಇನ್ ಪ್ರೈಮ್ ಕ್ರೆಡಿಟೋಮೀಟರ್. ಹಾ, ಎರಡು ನಿಮಿಷದಲ್ಲಿ ನಿಮ್ WhatsApp ಒಳಗಡೆ ನಿಮ್ಗೆ ನಿಮ್ ಕನ್ಸಾಲಿಡೇಟೆಡ್ ಕ್ರೆಡಿಟ್ ರಿಪೋರ್ಟ್ ಸಿಗ್ಬಿಡತ್ತೆ, ಗೊತ್ತಾ?
ಓ.
ಹೆಂಗಂತ ಕೇಳಿ.
ಹೀಗೆ?
ಸೊ ನೀವು ಒಂದು ಕೆಲಸ ಮಾಡಿ, ನಿಮ್ WhatsApp ನಿಂದ triple seven triple nine one four three ಸಿಕ್ಸ್ಗೆ ನಿಮ್ ಪ್ಯಾನ್ ನಂಬರ್ನ WhatsApp ಮಾಡಿಬಿಡಿ. ಎರಡು ನಿಮಿಷದಲ್ಲಿ ಅದು ಕನ್ನಡದಲ್ಲಿ ನಿಮ್ಗೆ ನಿಮ್ ಕನ್ಸಾಲಿಡೇಟೆಡ್ ಕ್ರೆಡಿಟ್ ರಿಪೋರ್ಟ್ ಸಿಗ್ಬಿಡುತ್ತೆ.
And that too it's free.
Kannada madam.
ಉಚಿತ, ಉಚಿತವಾಗಿ.
<laughs>
ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ತಕ್ಷಣ ತಿಳಿಯಲು ಕೆಳಗಿರುವ WhatsApp ಬಟನ್ ಅನ್ನು ಒತ್ತಿ ಮತ್ತೆ ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಅನ್ನು ಪಡೆಯಿರಿ ಫ್ರೀ.